ಏನಮ್ಮ ನಂದಿನಿ, ನೀನು ಹೇಳಿದ್ದೆಲ್ಲ ನಿಜನಾ? ಮಾಯನ್ಗೆ ಫಾರಿನ್ ಹುಡುಗನ್ನ ನೋಡಿದಾಳ ಜಯಮ್ಮ?
ಹೌದಪ್ಪ, ಅವನು ಏನೋ ಒಂಥರ ಇದ್ದಾನೆ, ಕಳ್ಳನ್ ಥರ ಇದ್ದಾನೆ. ಏನೋ ಅಮೇರಿಕದಾಗೆ ಮೂರ್ ಲಕ್ಷ ಏನೋ ಸಂಬಳ ತಾಂತಾನೆ ಅಂತನ ಅತ್ತೆ ಮಾಯನ ಅವನಿಗೆ ಕೊಡಕ್ಕೆ ಅಲ್ಲೇನು ಎಲ್ಲ ರೆಡಿ ಆಗಿ ಕುಂತೈತೆ. ಇನ್ನೇನು ಈ ಶುಕ್ರವಾರ ದೇವಸ್ಥಾನದ ಹತ್ರ ತಾಳಿ ಕಟ್ಟಿಸ್ತಾರಂತೆ. ನನಗೆ ಯಾಕೋ ಅವನ ಮೇಲೆ ಅನುಮಾನ ಕಣಪ್ಪ, ಅವನು ಸುಳ್ಳು ಹೇಳ್ತಾ ಇದ್ದಾನೋ ಏನೋ ಅಂತ. ಬ್ರೋಕರು ಅಷ್ಟೇನೆ ದುಡ್ಡು ಗಿಡ್ಡಿಸ್ಕೊಂಡು ಜಯತಿಗೆ ಮೋಸ ಮಾಡ್ತಿರ್ಬೋದು ಅನ್ಸುತ್ತೆ. ಆದ್ರೆ ಅವತ್ತೆ ನಾನು ಹೇಳಿದ್ರೆ ಅರ್ಥ ಮಾಡ್ಕೊಂಬಲ್ಲ, ಸುಮ್ಮನೆ ನಿನ್ಗೆ ಅನುಮಾನ, ನನ್ನ ಮಗಳು ಫಾರಿನ್ ಹುಡುಗನ್ ಮದ್ವೆ ಆಗ್ತಾ ಇದ್ದಾನೆ ಅಂತನ ನಿನಗೆ ಹೊಟ್ಟೆ ಉರಿ ಅಂತನ ಏನೇನೋ ಹೇಳ್ತು. ಅದಕ್ಕೆ ನಿನ್ನ ಹತ್ರ ಹೇಳೋಣ ಅಂತ ಬಂದೆ.
ಹೌದಾ? ಸರಿ ಸರಿ ಇರು, ಸೂರ್ಯ ಹೋಗವನೇ ಕರೆದು ಬರಕ್ಕೆ, ನೋಡೋಣ ಬರ್ಲಿ, ವಿಚಾರಿಸ್ತೀನಿ ಅದೇನು ಅಂತಾನ. ಹಾಂ, ನಮ್ಮ ಜಯಮ್ಮಗೆ ಯಾಕೆ ಬುದ್ಧಿ ಇಲ್ಲಪ್ಪ ಫಾರಿನು ಗಿರುನು ಅಂತಾನ. ಇಲ್ಲೇ ಯಾರನ್ನ ಒಬ್ಬ ಒಳ್ಳೆ ಹುಡುಗ ನೋಡಿ ಕೊಟ್ಟು ಮದುವೆ ಮಾಡೋದು ಬಿಟ್ಟು ಫಾರಿನ್ ಹುಡುಗ ಅಂತೆ ಫಾರಿನ್. ಹಾಂ.
ಹೌದು ಮತ್ತೆ, ಅಲ್ಲ ನಮ್ಮ ಅತ್ತಿಗೆ ಯಾಕೆ ಬುದ್ಧಿ ಇಲ್ಲ? ಫಾರಿನ್ ಹುಡುಗ ಯಾರಾದ್ರೂ ಹಿಂಗೆ ಹಳ್ಳಿಲಿ ಇರೋ ಹುಡುಗಿನ ಮದುವೆ ಆಗಕ್ಕೆ ಬರ್ತಾನ? ಮೂರು ಲಕ್ಷ ಸಂಬಳ ತಾಳನು, ಅಲ್ಲೇ ಯಾರನ್ನಾದ್ರೂ ಹುಡುಗಿ ನೋಡ್ಕೊಂಡು ಇರ್ತಾನೆ. ಇಲ್ಲಾಂದ್ರೆ ಯಾವ್ದಾದ್ರು ಮುಂಬೈಯಾಗೋ ಬೆಂಗಳೂರಾಗೋ ಯಾರಾದ್ರೂ ದೊಡ್ಡ ಬಿಸ್ನೆಸ್ ಮ್ಯಾನ್ ಮಕ್ಕಳನ್ನ ಮದುವೆ ಆಗ್ತಾರೆ. ಹಾಂ, ಅಂಥದ್ರಾಗೆ ಇಲ್ಲಿ ನಮ್ಮ ಜಯತ್ತೆ ಮಗಳನ್ನ ಮದುವೆ ಆಗಕ್ಕೆ ಬರ್ತಾನ ಅವ್ನು ಯಾರವನು? ಹಾಂ, ನನಗೂ ಅನುಮಾನನೇ ಕಣ್ಣು ನಂದಿನಿ.
ನಂದಿನಿ ಯಾವಾಗ ಬಂದೆ? ಏ ಕಳ್ಳ, ಇವಾಗ ಒಂದ್ ಸ್ವಲ್ಪ ಹೊತ್ತಾಯ್ತು ಅತ್ತಿಗೆ. ನೀವೆಲ್ಲೋಗಿದ್ರಿ? ಎಲ್ಲೂ ಇಲ್ಲ, ಇಲ್ಲೇ ಅಂಗಡಿ ಬಾಕಿ ಕೊಡ್ಬೇಕಾಗಿತ್ತು, ಕೊಟ್ ಬರೋಣ ಅಂತ ಹೋಗಿದ್ದೆ ನಂದಿನಿ. ಹಾ ಸಮು, ಏ ಕಳ್ಳ ಬಾ, ಏನನ್ನ ಕೊಟ್ರೋ ಇಲ್ವಾ ನಿನಗೆ ತಿನ್ನಕ್ಕೆ? ರೀ, ನಿನ್ನ ಅಳಿಯಂಗೆ ಏನನ್ನ ತಿನ್ನಕ್ ಕೊಡ್ಬೇಕು ತಾನೆ? ಅಯ್ಯೋ ಬಿಡಿ ಅತ್ತಿಗೆ, ಮನೆ ಹತ್ರನೇ ಹಾಲು ಕುಡ್ದು ಬಂದಿದ್ದ, ಅವನಿಗೇನು ಹೊಟ್ಟೆ ಹಸ್ತಿಲ್ಲ. ಮನೆ ಕುಡ್ದಿದೆ ನಮ್ಮ ಮನೆಗೆ ತಿನ್ನೋದ್ ಬೇಡವಾ? ಎಷ್ಟು ದಿನ ಆದ್ಮೇಲೆ ಬಂದಿದ್ದಾನೆ. ಹಾ ಬಾರೋ, ನಿನ್ಗೆ ಕರ್ಜಿಕಾಯಿ ಮಾಡಿದ್ವಿ, ಕರ್ಜಿಕಾಯಿ ಕೊಡ್ತೀನಿ ಬಾ. ಹೇ ಕಳ್ಳ, ನಾನು ಯಾರು ಅಂತ ಗೊತ್ತಾಯ್ತಾ? <laughs> ಇಲ್ಲ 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 ನಗ್ತಾನಲ್ಲಪ್ಪ ದೊಡ್ಡತ್ತೆ ನೋಡಿ. <laughs> ಹೋಗಪ್ಪ, ನಿನಗೆ ಅತ್ತೆ ಕರ್ಜಿಕಾಯಿ ಕೊಡುತ್ತೆ ಅಂತೆ, ತಿನ್ನೋಗ್ ಹೋಗಿ. ಮಾವ ರೀ, ನಿಮ್ಗೇನ ಟೀ ಕಾಫಿ ಏನಾರ ಮಾಡ್ಕೊಡ್ಬೇಕಾ?
ಏನು ಬೇಡ ಕವಿತಾ, ಅವನು ಕರ್ಕೊಂಡೋಗು, ಅವ್ನಿಗೇನಾನ ಕೊಡೋಕೆ ತಿಂಡಿನ ತಿನ್ಲಿ. ನಾವು ಜಯತ್ತೆ ಬರುತ್ತೆ ಇವಾಗ, ಅತ್ತೆ ಹತ್ರ ಮಾತಾಡೋಣ ಅಂತ ಕುತ್ಕೊಂಡಿದ್ದೀವಿ ನಾನು ಅಪ್ಪ ಇನ್ನೂ. ಹಾಂ, ಕರ್ಕೊಂಡೋಗ ಅವನ.
ಹೌದಾ? ಯಾಕ್ರಿ?
ಯಾಕೂ ಇಲ್ಲಮ್ಮ, ಅವ್ನು ಯಾರೋ ಫಾರಿನ್ ಹುಡುಗ ಬಂದವನಂತೆ ಮಾಯಿನ ಮದುವೆ ಆಗಕ್ಕೆ. ಅದಕ್ಕೆ ನಂದಿನಿ ಅವ್ನು ಯಾರೋ ಏನೋ ಅವ್ನು ಸುಳ್ಳು ಹೇಳ್ತಾ ಇದ್ದಾನೇನೋ ಅಂತ ಅನ್ಸುತ್ತೆ, ಅವ್ನು ನೋಡಿದ್ರೆ ಹಂಗನ್ಸೋದೇ ಇಲ್ಲ, ಒಳ್ಳೆ ಕಳ್ಳ ಇದ್ದಂಗಿದ್ದಾನೆ ಅಂತ ಹೇಳ್ತಾ ಇದ್ಲು. ಅದಕ್ಕೆ ಜಯಮ್ಮನ ಬರಕ್ಕೆ ಹೇಳಿದ್ದೀನಿ, ನೋಡೋಣ ಬರಲಿ ಮಾತಾಡೋಣ ಅಂತ.
ಅಯ್ಯೋ ಬಿಡಿ ಮಾವ, ಅವರು ನಿಮ್ಮ ಮಾತೆಲ್ಲ ಕೇಳಲ್ಲ. ಹಾ ಸುಮ್ಮನೆ ಆಮೇಲೆ ಹೊಟ್ಟೆವರೆಗೆ ಹಿಂಗೆಲ್ಲ ಹೇಳ್ತಾ ಇದೀರಾ ಹಂಗೆ ಹಿಂಗೆ ಅಂತಾನ ಹೇಳ್ತಾರೆ. ಹಾ
ಹೆಂಗೋ ನೋಡೋಣ, ನಾವು ಒಂದು ಮಾತು ಹೇಳೋಣ, ನೀನಾದ್ರೂ ಹೇಳಿಲ್ವಲ್ಲ ಅಣ್ಣ ಒಂದು ಮಾತಾ ಅಂತನ ನಮ್ಮನ್ನ ಬೈಕಬಾರ್ದಲ್ಲ ಮತ್ತೆ ಮದುವೆ ಆಗಿ ಆಮೇಲೆ ಏನಾನ ಹೆಚ್ಚು ಕಮ್ಮಿ ಆಗಿ ಮೋಸ ಗೀಸ ಆದ್ರೆ. ಅದಕ್ಕೆ ಒಂದು ಮಾತು ಹೇಳೋಣ ನೋಡೋಣ, ಕರೆಸ್ತಾ ಇದ್ದೀನಿ ಅದಕ್ಕೆ.
ಸರಿ ಮಾವ ಆಯ್ತು. ಅಣ್ಣ ಅಣ್ಣ ಏನಣ್ಣ ಹೇಳ್ ಕಳ್ಸಿದ್ದಂತೆ ಸೂರ್ಯ ಹೇಳ್ಬಿಟ್ಟ. ಹಾ ಅವನು ಎಲ್ಗೋ ಕೆಲಸ ಐತೆ, ನೀನ್ ಹೋಗ್ಬೇಕಂತೆ, ಅಪ್ಪ ಯಾವ ಕರಿತೈತೆ, ನಿನ್ನ ಹತ್ರ ಏನೋ ಮಾತಾಡ್ಬೇಕು ಅಂದ, ಅದಕ್ಕೆ ಬಂದೆ. ಹಾ.
ಓ ಬಾರಮ್ಮ ಜಯಮ್ಮ, ಬಾ ಬಾ, ಅಪರೂಪ ಆಗ್ಬಿಟ್ಟೆ, ಬರೋದೇ ಇಲ್ವಲ್ಲಮ್ಮ ಮನೆ ಕಡೆಗೆ, ಅಣ್ಣನ ಮನೆ ಇಲ್ಲೇ ಇದ್ರು. ಹಾಂ.
ಕೂತ್ಕ ಕೂತ್ಕ.
ಏನ್ ಮಾಡೋದಣ್ಣ, ನಮ್ಗೆ ತವ್ರ ಮನೆ ಇಲ್ದಂಗ್ ಮಾಡ್ಬಿಟ್ರಲ್ಲ. ಹಾ, ನನ್ನ ಮಗಳನ್ನು ಮದ್ವೆ ಮಾಡ್ಕೊಂಬ್ಲಿಲ್ಲ, ನನ್ನ ಮಗುಗೆ ಮಗಳನ್ನು ಕೊಡ್ಲಿಲ್ಲ ನೀವು. ಹಾ, ನಾನು ಹೆಂಗ್ ಬರಕ್ಕಾಗುತ್ತೆ ಹೇಳು, ಯಾವ ಮಕ ಹೊತ್ಕೊಂಡ್ ಬರೋಣ?
ಅಯ್ಯೋ, ಯಾರ್ಯಾರು ಹಣೆ ಬರ್ದಾಗೆ ಯಾರ್ಯಾರನ್ನ ಮದ್ವೆ ಆಗ್ಬೇಕು ಅನ್ನೋದು ಬರ್ದಿರುತ್ತೋ ಅವ್ರನ್ನೇ ಬರ ಆಗೋದು. ಕೂಕಳಮ್ಮ ಕೂಕ, ಏನು ಮಾಡೋಕ್ಕಾಗುತ್ತೆ ಹೇಳು? ಹಾಂ, ಹಂಗಂತ ಹೇಳಿ ಅಣ್ಣ ತಂಗಿ ಸಂಬಂಧನ ಬಿಟ್ಬಿಡು ಅಂತ ಹೇಳ್ತೀಯಾ? ಹಾಂ,
ಹಂಗೇನಿಲ್ಲ, ನಿನ್ ಮೇಲೆ ನನ್ಗೆ ಯಾವಾಗ್ಲೂ ಪ್ರೀತಿ ಇದ್ದೇ ಐತೆ ಬಿಡು. ನಾನೇ ನಿಮ್ಮ ಅಂತಕ್ ಬರೋಣ ಅನ್ಕೊಂಡಿದ್ದೆ, ಅಷ್ಟೊಳಗೆ ನೀನೇ ಹೇಳ್ ಕಳ್ಸಿದ್ಯಾ. ಏನಣ್ಣ, ಹೇಳ್ ಏನ್ ಹೇಳ್ ಕಳ್ಸಿದ್ದು?
ಮಗಳು ಮದ್ವೆನ ಯಾರೋ ಫಾರಿನ್ ಹುಡ್ಗನ್ ಜೊತೆ ಸೆಟ್ ಮಾಡಿದ್ಯಂತೆ.
ಹ್ಞೂ ಅಣ್ಣ, ಅಮೇರಿಕದಾಗಿದ್ದಾನೆ, ತಿಂಗಳಿಗೆ ಮೂರು ಲಕ್ಷ ಸಂಬಳ ಅಂತೆ. <laughs> ಇನ್ನೇನು ಈ ಶುಕ್ರವಾರ ಮದ್ವೆ ಇಟ್ಕೊಂಡಿದೀವಿ, ದೊಡ್ಡದಾಗೇನ್ ಬೇಡ, ಸಿಂಪಲ್ ಆಗಿ ದೇವಸ್ಥಾನದ ಹತ್ರ ಮದ್ವೆ ಮಾಡ್ಕೊಡ್ರಿ ಅಂತ ಕೇಳಿದ್ರು. ಅವ್ರೇನೋ ಅಮೇರಿಕಕ್ಕೆ ಹೋಗ್ಬೇಕಂತೆ, ಅದಕ್ಕೇನೆ ಯಾರು ಕರಿಯೋದ್ ಬೇಡ, ನಾವು ನಾವೇ ಮದ್ವೆ ಮಾಡ್ಕೊಳ್ಳೋಣ ಅಂತ ಹೇಳಿದ್ರು. ಹಾ, ಅದಕ್ಕೆ ನಿಮ್ಗೆ ಹೇಳೋಗನ ಬರ್ರಿ ಮದ್ವೆಗೆ ಅಂತಾನ ಅಂತ ಅಂದ್ಕೊಂಡಿದ್ದೆ, ಅಷ್ಟೊಳಗೆ ನೀನೇ ಹೇಳ್ ಕಳ್ಸಿದ್ಯಾ. ಹಾ.
ಅಲ್ಲಮ್ಮ ಜಯಮ್ಮ, ಮಗಳು ಮದ್ವೆ ವಿಷಯ ಮಾತಾಡಿದ್ಯಾ, ನಮಗೂ ಒಂದು ಮಾತು ಹೇಳೇ ಇಲ್ಲ. ಹಾ, ಅಳಿಯ ಹೆಂಗಿದ್ದಾನೆ ಅಂತ ನನಗೂ ತೋರಿಸಿಲ್ಲ. ನಿಮ್ಮ ಅಣ್ಣಯ್ಯ ಇಲ್ಲೇ ಇದ್ದೀನಿ ಅನ್ನೋದು ಮರ್ತ್ಬಿಟ್ಟ. ಹಾ,
ಅಲ್ಲ ಅಣ್ಣ, ನೀನ್ ಬತ್ತೀಯೋ ಇಲ್ವೋ ಬಿಡು, ನಿನ್ಗೆ ಸರ್ಪ್ರೈಸ್ ಕೊಡೋಣ ಫಾರಿನ್ ಅಳಿಯನ್ ತೋರ್ಸಿ ಅಂತಾನ. ಹಾ, ನೀನಂತೂ ನಿನ್ ಮಗಳನ್ನ ಫಾರಿನ್ ಕೊಡಕ್ ಆಗ್ಲಿಲ್ಲ, ಅಷ್ಟೊಂದು ಓದ್ಸಿದ್ರು ಯಾರೋ ಹೋಗಿ ಸಮೇತ ನಮ್ಮ ಮದ್ವೆ ಆದ್ಲು ಅವಳು. ಆ ಬೇಜಾರಲ್ಲಿರ್ತೀಯ, ಸುಮ್ನೆ ನಿನ್ಗೆ ಯಾಕೆ ನೋವು ಮಾಡೋದು, ನನ್ ಮಗಳನ್ನ ಫಾರಿನರಿಗೆ ಕೊಡ್ತೀನಿ ಅಂತಾನ ಬೇಜಾರ್ ಮಾಡ್ಕಂತೀಯ ಅಂತಾನ ಹೇಳಲಿಲ್ಲ ಅಷ್ಟೇನೆ. ಹಾ, ಸರ್ಪ್ರೈಸ್ ಹೆಂಗ್ ಆಗೋ ಆಗಿರುತ್ತೆ ಅಂತಾನ. ಅತ್ತೆ, ನನ್ ಕತೆ ಬಿಟ್ಟಾಕು, ಹಾ ಆ ಹುಡುಗನ್ ಬಗ್ಗೆ ಹೇಳು, ಏನ್ ಕೆಲಸ ಮಾಡ್ತಾನೆ ಏನು ಅಂತಾನ. ನಾನ್ ಹೆಂಗೋ ಹಸಮೇಸವನ್ನಾದ್ರೂ ಖುಷಿಯಾಗಿದ್ದೀನಿ, ಯಾವ ತೊಂದ್ರೆನೂ ಇಲ್ಲ, ನೆಮ್ಮದಿಯಾಗಿದ್ದೀನಿ. ಒಂದ್ ಹುಡುಗಿಗೆ ಅದಕ್ಕಿನ್ನ ಇನ್ನೇನ್ ಬೇಕು ಹೇಳು? ಹಾ, ಪ್ರೀತಿ ಮಾಡೋ ಗಂಡ, ಇರೋಕೊಂದ್ ಮನೆ, ಒಂದ್ ಮಗು, ಅಷ್ಟಿದ್ರೆ ಸಾಕಲ್ವಾ? ಫಾರಿನಲ್ಲೇ ಇದ್ರೇನೆ ಸಂತೋಷವಾಗಿರ್ತಾರೆ ಅಂತ ನಿನಗೆ ಯಾರು ಹೇಳಿದ್ದು? ಹಾ, ಹೌದು ಕಣೆ, ನನ್ನ ಮಗಳು ಇನ್ನಷ್ಟು ಓದಿಲ್ದೇ ಇದ್ರೂನು ಬ್ಯೂಟಿ ಪಾರ್ಲರ್ ಎಲ್ಲ ತಿಳ್ಕೊಂಡು ತುಂಬಾ ಚೆನ್ನಾಗಿದ್ದಾಳೆ. ಅದಕ್ಕೆ ಫಾರಿನ್ ಹುಡುಗನ ನೋಡಿದೀವಿ. ಹಾ, ನೋಡ್ದಾ, ನನ್ನ ಮಗಳು ತರನೇ ನೀನು ಸ್ವಲ್ಪ ವೆಯ್ಟ್ ಮಾಡಿದ್ರೆ ಫಾರಿನ್ ಹುಡುಗನೇ ಮದ್ವೆ ಆಗ್ಬೋದಾಗಿತ್ತು. ಅಲ್ಲ, ನಮ್ಮ ಅಣ್ಣನಂತ ಶ್ರೀಮಂತ ಮನೇಲಿ ಹುಟ್ಟಿ ಅಂತ ಹೋಗಿ ಹಳೆ ಮನೆಗೆ ಹೋದೆ. ಹೆಣ್ಮಕ್ಳದ್ದು ಅದೇನೋ ಹೇಳ್ತಾರಲ್ಲ, ಹೆಣ್ಮಕ್ಳನ್ನ ಕೊಡ್ಬೇಕಾದ್ರೆ ಚೆನ್ನಾಗಿರೋ ಮನೆ ಕೊಡ್ಬೇಕು, ಹೆಣ್ ತರ್ಬೇಕಾದ್ರೆ ಬಡವ್ರ ಮನೆಯಿಂದ ತರ್ಬೇಕು ಅಂತ. ಆದ್ರೆ ನಿನ್ ವಿಷಯದಾಗ ಎಲ್ಲ ಉಲ್ಟಾ ಆಗೋಯ್ತು. ಹ್ಮ್, ಎಷ್ಟು ಕಷ್ಟ ಆಗ್ತಿದ್ಯೋ ಏನೋ, ಪಾಪ ಹೇಳ್ಕೊಂಬಕ್ಕಾಗಲ್ಲ, ಅದಕ್ಕೆ ಚೆನ್ನಾಗಿದ್ದೀನಿ ಅಂತ ಹೇಳ್ತಿದ್ಯಾ ಬಿಡು. ಏನು ಇಲ್ಲ ಅತ್ತೆ, ಇದ್ದಿದ್ದಂಗೆ ಹೇಳ್ತಾ ಇದೀನಿ. ನಮ್ಮಪ್ಪ ನಮ್ಮ ಅಣ್ಣ ಎಲ್ರೂ ಕೇಳು, ನೀನು ಬಂದು ನೋಡ್ತಿದೀಯಲ್ಲ ದಿನಾನ, ನಾನು ಎಷ್ಟು ಚೆನ್ನಾಗಿದ್ದೀನಿ, ನನ್ನ ಗಂಡ ಎಷ್ಟು ಚೆನ್ನಾಗಿ ನೋಡ್ಕೊಂತಾರೆ ಅಂತಾನ.
ಅಯ್ಯೋ ಬಿಡಮ್ಮ, ನಿಮ್ಮಿಬ್ರು ಜಗಳ ಬಿಟ್ಟಾಕ್ರಿ. ಜಯಮ್ಮ, ಅಲ್ಲಮ್ಮ, ಅವನು ಯಾವೂರನು, ಏನ್ ಕತೆ, ಅವ್ರ ಅಪ್ಪ ಅಮ್ಮ ಯಾರು, ನೋಡ್ ನೋಡಕ್ಕೆ ನೀವು ಅವ್ರ ಊರಿಗೆ ಹೋಗಿದ್ರಾ ಹೆಂಗೆ? ಹಾ,
ಇಲ್ಲ ಅಣ್ಣ, ನಾವೇನು ಹೋಗಿಲ್ಲ, ಆ ಹುಡುಗನೇ ಬಂದಿದ್ದ, ಅವ್ರ ಅಪ್ಪ ಅಮ್ಮನೂ ಬರ್ಬೇಕಾಗಿತ್ತು, ಅವ್ರಿಗೇನೋ ಅವ್ರ ಅಮ್ಮಗೇನೋ ಹುಷಾರಿಲ್ವಂತೆ, ಅದಕ್ಕೆ ಬರ್ಲಿಲ್ಲ. ಮದ್ವೆಗೆ ಗ್ಯಾರಂಟಿ ಕರ್ಕೊಂಬರ್ತೀನಿ ಅಂತ ಹೇಳಿದಾನೆ. ನಾವೇನು ಅವ್ರ ಊರಿಗೆ ಹೋಗಿಲ್ಲ, ಯಾಕೆಂದ್ರೆ ಅವರು ಇಲ್ಲಿಲ್ಲ, ಅಲ್ಲೆಲ್ಲ ಬೇರೆ ಕಡೆ ಇದಾರಂತೆ, ಅಲ್ಲಿಗೆ ನಾವು ಹೋಗಕ್ಕಾಗಲ್ಲ. ಅದಕ್ಕೆ ಅವರೇನೆ ಇಲ್ಲೇ ಬಂದು ಮದ್ವೆ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾರಂತೆ ನಮ್ಮ ಆಯನ್ನ.
ಹಾ, ಅಲ್ಲ ನೀನು ಹೋಗಿಲ್ಲ ಅಂತೀಯ, ಅದೊಂದು ಸ್ವಲ್ಪ ವಿಚಾರ್ಸಕ್ಕಾಗಲ್ವೇನಮ್ಮ ಜಯಮ್ಮ? ಅಲ್ಲ, ಎಂತೋನೋ ಏನೋ ಫಾರಿನಲ್ಲಿದ್ದಾನೆ ಅಂತ ಸುಳ್ಗಿಳ್ಳಿ ಹೇಳಿ ಮದುವೆ ಮಾಡ್ಕೊಂಡು ಹೋಗಿ ಆಮೇಲೆ ಏನಾದ್ರೂ ತೊಂದರೆ ಆದರೆ? ಹಾಂ, ಅದಕ್ಕೆ ಯಾವುದಕ್ಕೂ ಹುಷಾರು, ಅರ್ಜೆಂಟ್ ಅರ್ಜೆಂಟ್ ಹಾಗೆ ಮದುವೆ ಇಕ್ಕಮಕ್ಕೆ ಹೋಗ್ಬೇಡ, ಒಂದು ತಿಂಗಳು ಲೇಟ್ ಆದ್ರೂ ಪರವಾಗಿಲ್ಲ.
ಯಾಕಣ ಹಿಂಗಂತ ಇದ್ಯಾ? ಅವ್ನು ತುಂಬಾ ಒಳ್ಳೆ ಹುಡುಗ. ಹಾ, ನಾವೆಲ್ಲ ವಿಚಾರಿಸಿದೀವಿ. ಅವ್ರ ಅಪ್ಪ ಅಮ್ಮನು ಫೋನ್ನಾಗೆಲ್ಲ ಮಾತಾಡಿದ್ದಾರೆ. ಹಾ, ವಿಡಿಯೋ ಕಾಲ್ನಾಗೆಲ್ಲ ನಾ ತೋರ್ಸಿದಾನೆ.
ಹಂಗಲ್ಲ, ನಂದಿನಿ ಹೇಳ್ತಾ ಇದ್ಲು, ಆ ಹುಡುಗನ್ ನೋಡಿದ್ರೆ ಯಾಕೋ ಅನುಮಾನ ಬರ್ತಾ ಇತ್ತು ಅಂತನಾ, ಅದಕ್ಕೆ ಕೇಳಿದೆ ಅಷ್ಟೇನೆ.
ಓ, ನಿನಗೆ ಅನುಮಾನ ನೀನೆ ನಂದಿನಿ? ಯಾಕೆ ಆ ಹುಡುಗರ್ಗೆ ಏನಾಗೈತೆ? ಓಹೋ, ಅನುಮಾನ ಅಂತ ಹೇಳಿ ಇಲ್ಲಿ ನಿಮ್ಮ ಅಪ್ಪ ಇಂತ ಕಾಲನೇ ಫಿಟ್ಟಿಂಗ್ ಇಕ್ಕಿದ್ಯಾ? ನನ್ನ ಮಗಳು ಮದ್ವೆ ನಿಲ್ಸಕ್ಕಂತನ?
ಅಯ್ಯೋ, ಅವಳೇನು ಮದುವೆ ನಿಲ್ಸಕ್ಕೆ ಅಂತ ಅಲ್ಲ, ಹುಡುಗನ ನೋಡಿ ಮಾಡಿ ಕೊಡಬೇಕು, ಮುಂದೆ ಏನಾರ ಮಾಯನ್ಗೆ ತೊಂದರೆ ಆದತ್ತು ಅಂತನ ಹಾ ಹೇಳಿದ್ಲು ಅಷ್ಟೇನೆ.
ಸುಮ್ನಿರು ಅಣ್ಣ. ಹಾ, ನೀನು ನಿನ್ ಮಗಳು ಮಾತು ಕೇಳ್ಕೊಂಡು ಹುಡುಗನ ಮೇಲೆ ಅನುಮಾನ ಪಡಕ್ ಹೋಗ್ಬೇಡ. ನಾನೆಲ್ಲ ವಿಚಾರಿಸಿದೀನಿ. ಹಾ, ಇವಳಿಗೆ ಇವಳು ಫಾರಿನ್ ಹುಡುಗಿ ನಮ್ಮ ಮದ್ವೆ ಆಗಿಲ್ವಲ್ಲ, ನನ್ನ ಮಗಳಿಗೆ ಫಾರಿನ್ ಹುಡುಗ ಸಿಗ್ತಾ ಇದ್ದಾನಲ್ಲ, ಅದಕ್ಕೆ ಹೊಟ್ಟೆ ಕಿಚ್ಚು ಈ ನಂದಿನಿಗೆ. ಹಿಂಗೆ ಹೇಳ್ತಾ ಇದ್ದಾಳೆ. ಇವಳು ಮಾತು ಕೆಟ್ಕೊಂಡು ನೀನ್ ಏನೇನು ಅನುಮಾನ ಪಡಕ್ ಹೋಗ್ಬೇಡ, ಸುಮ್ನೆ ಇರು. ಹಾ,
ಅಯ್ಯೋ ಹಂಗಲ್ಲಮ್ಮ ಜಯಮ್ಮ, ಅದು ಏನು ಗೊತ್ತಾ, ಆಮೇಲೆ ಆದ್ಮೇಲೆ
ಆದ್ಮೇಲೂ ಇಲ್ಲ ಗಿದ್ಮೇಲೂ ಇಲ್ಲ, ಎಲ್ಲ ಒಳ್ಳೇದಾಗುತ್ತೆ. ಶುಕ್ರವಾರ ಮದ್ವೆ ಐತೆ, ನಿಮ್ಗೆ ಇಷ್ಟ ಇದ್ರೆ ಮದ್ವೆಗ್ ಬಾ, ಇಲ್ದಿದ್ರೆ ಹ್ಮ್, ಏನು ಬೇಡ, ನಾವೇ ಸಿಂಪಲ್ ಆಗಿ ಮದ್ವೆ ಮಾಡ್ತೀವಿ. ಹಾ, ಸುಮ್ನೆ ಅಲ್ಲಿ ಕಿತಾಪತಿ ಮಾಡೋದು, ಅಲ್ಲಿ ಬಂದು ಅನುಮಾನ ಪಡೋದು, ಆ ಹುಡುಗನ ಏನಾರು ವಿಚಾರಿಸೋದು, ಅದು ಇದು ಎಲ್ಲ ಮಾಡಕ್ ಹೋಗಂಗಿದ್ರೆ ಬರ್ಲೇಬೇಡ್ರಿ ಯಾರೂನು. ಹಾ, ಏನೋ ನಾನು ಮದ್ವೆ ಕರಿಯಕ್ ಬರೋಣ ಅಂತ ಅನ್ಕೊಂಡಿದ್ದೆ, ನೀವು ನೋಡಿದ್ರೆ ಮಗಳು ಮಾತು ಕಟ್ಕೊಂಡು ಹಿಂಗೆಲ್ಲ ಮಾತಾಡ್ತಿದ್ದೀರಲ್ಲ.
ಅಯ್ಯೋ ಅತ್ತೆ, ನಂದಿನಿ ಮಾತು ಕಟ್ಕೊಂಡು ಅಲ್ಲ, ನಾವು ಹೇಳ್ತಾ ಇರೋದೇನು ಗೊತ್ತಾ, ಮಾಯನ್ ಒಳ್ಳೇದಕ್ಕೇನೆ, ನಿಮ್ಮ ಒಳ್ಳೇದಕ್ಕೇನೆ. ಸ್ವಲ್ಪ ದಿನ ವೇಟ್ ಮಾಡ್ರಿ, ಅವನ ಬಂಡವಾಳ ಏನು ಅಂತ ಗೊತ್ತಾಗಿ ನಿಜವಾಗ್ಲೂ ಆಮೆ ಅಮೇರಿಕಾದಾಗಿದ್ದಾನ, ಅವ್ರ ಅಪ್ಪ ಅಮ್ಮ ಯಾರು, ಅವ್ರು ನಮ್ಮನೆಗೆ ಬರಲಿ, ಆಮೇಲೆ ಮದುವೆ ಮಾಡುವಂತೆ. ಇಷ್ಟು ಅರ್ಜೆಂಟ್ ಯಾಕೆ ಮದುವೆ ಇಟ್ಕೊಂತಿದೀಯಾ?
ನೋಡಪ್ಪ ಚಂದ್ರು, ನಾವು ಮದ್ವೆ ಇಟ್ಕೊಂಡಿದೀವಿ, ನಾನು ನಿಮ್ಮ ಮಾವ ಎಲ್ಲ ನಿರ್ಧಾರ ಮಾಡಿ ಮಾಯನು ಒಪ್ಕೊಂಡವಳೆ. ಇನ್ನ ನೀವೇನು ಮಾತಾಡ್ಬೇಡ್ರಿ ಇದ್ರಾಗೆ. ಹಾ, ನನಗೆ ಇಷ್ಟನೂ ಆಗಲ್ಲ.
ಅಯ್ಯೋ ಅತ್ತೆ, ನಾವು ಹಂಗಲ್ಲ ಹೇಳಿದ್ದು, ಯಾಕೆ ಸಿಟ್ಟು ಮಾಡ್ಕೊಂಡೆ, ಕೂತ್ಕೋ ಅತ್ತೆ.
ಕುತ್ಕೊಳ್ಳಮ್ಮ ಜಯಮ್ಮ, ಕುತ್ಕೋ, ಪರವಾಗಿಲ್ಲ ಕುಕ್ಕ.
ಇಲ್ಲ ಅಣ್ಣ, ಮದ್ವೆ ಕೆಲಸ ಐತೆ, ಎಲ್ಲ ಐತೆ, ಹೋಗ್ಬೇಕು, ಬರ್ತೀನಿ. ನಿನ್ ಒಬ್ಬ ಮದ್ವೆಗ್ ಬಾ ಸಾಕು. ಹಾ, ನಿನ್ ಮಗಳು ನಿಮ್ಮ ಮಗ ಯಾರು ಬೇಡ, ನಾವು ಸಿಂಪಲ್ ಆಗಿ ಮಾಡ್ತಾ ಇದೀವಿ, ಏನ್ ಜೋರಾಗಿ ಮಾಡ್ತಾ ಇಲ್ಲ.
ಹಾ ಅಲ್ಲಮ್ಮ ಜಯಮ್ಮ,
ನೋಡೋಣ, ಇನ್ ಮುಂದಕ್ಕೆ ಏನು ಹೇಳಕ್ ಹೋಗ್ಬೇಡ. ಹುಡುಗ ಹಂಗೆ ಹಿಂಗೆ ಅಂತಾನ. ಈ ನಂದಿನಿಗೆ ಹೊಟ್ಟೆ ಉರಿ, ಮಾಯನ್ಗೆ ಫಾರಿನ್ ಹುಡುಗ ಸಿಕ್ತಿರೋದು, ಅದಕ್ಕೆ ಇಲ್ದಿರೋದೆಲ್ಲ ಹೇಳ್ಕೊಂಬತ್ತಾಳೆ. ಏನೋ ನನ್ ಮಗು ನನ್ನ ಅಳಿ ಆಗಲ್ನ ನೋಡ್ಕೊಂಬರ್ಲಿ ಅಂತ ನಾವು ಕರೆದ್ರೆ ಅನುಮಾನ ಪಡ್ತಾಳೆ. ಪಾಸ್ಪೋರ್ಟ್ ತೋರ್ಸ್ರಿ, ಅದನ್ ತೋರ್ಸ್ರಿ, ಇದನ್ ತೋರ್ಸ್ರಿ ಅಂತಾನ. ಹಾ, ಎಲ್ಲಿರೋದು, ಏನ್ ಕೆಲ್ಸ ಅಂತಾನ. ಇಲ್ಲದ ತಲೆ ತಿಂತಾಳೆ, ನಿನಗ್ ಬೇರೆ ಇಲ್ಲದೆಲ್ಲ ಚಾಡಿ ಎಳೆ ಅವಳು ಇಲ್ಲಿ ಬಂದು. ಹಾ, ಬರ್ತೀನಿ ನಾನು.
ಇದೇನಮ್ಮ ನಂದಿನಿ ನಿಮ್ಮ ಅತ್ತೆ ಹಿಂಗೆ ಒಳಗ್ಬಿಟ್ಲು?
ಹೋಗ್ಲಿ ಬಿಡಪ್ಪ, ಇನ್ನೇನ್ ಮಾಡಕ್ಕಾಗುತ್ತೆ. ಅಯ್ಯೋ ಅಲ್ಲ, ನಮ್ ಸಂಬಂಧಿಕರಲ್ವಾ, ಮಾಯನ್ ಜೀವನ ಹಾಳಾದ್ರೆ ಮತ್ತೆ ನಮಗೆ ಬೇಜಾರಾಗುತ್ತೆ ನೋಡು. ನಾವೆಲ್ಲ ಇದ್ದೂನು ಏನು ವಿಚಾರಿಸಿ ಹಿಂಗ್ ಕೊಟ್ಟು ಹಿಂಗ್ ಆಗೋಯ್ತಲ್ಲ ಅಂತ ಅನ್ಕೋಬಾರ್ದು ಅಂತ ನಾನು ಹೇಳಿದ್ರೆ ಇವತ್ತೇ ನನ್ನ ಮೇಲೆ ರೇಗಾಡ್ತೈತಿ. ಬಿಡು, ಇನ್ನೇನ್ ಮಾಡಕ್ಕಾಗುತ್ತೆ.
ಹೋಗ್ಲಿ ಬಿಡು ನಂದಿನಿ, ನಮ್ಗೆ ಯಾಕೆ? ಹಾಂ, ಅವತ್ತೆಗೆ ಇವಾಗ ಫಾರಿನ್ ಹುಡುಗ ಸಿಕ್ಕವನೆ ಅಂತ ಆಕಾಶದಾಗ ಹಾರಾಡ್ದಂಗೆ ಆಗ್ತೈತಿ, ಆಮೇಲೆ ಆದ್ಮೇಲೆ ಅಲ್ಲಿ ಗೊತ್ತಾಗೋದು ಅವನ ಅಸ್ಲಿ ಬಂಡವಾಳ.
ಏನೋ ಒಳ್ಳೇನಾಗಿದ್ರೆ ಪರವಾಗಿಲ್ಲ, ಅಥವಾ ನಮ್ಮ ಅನುಮಾನದ ಪ್ರಕಾರ ಏನಾದ್ರೂ ಮೋಸ ಮಾಡೋನಾಗಿದ್ರೆ ಅದಕ್ಕೆ ಭಯ ಅಷ್ಟೇ ಅಣ್ಣ.
ಹೋಗ್ಲಿ ಬಿಡು, ಇನ್ನೇನು ಮಾಡೋಕ್ಕಾಗುತ್ತೆ, ನಾವು ಹೇಳೋವಷ್ಟು ಹೇಳಿದ್ದೀವಿ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.